ಬಂಗಾರಪೇಟೆ ತಾಲೂಕಿನ ಖಾಸಗಿ ಶಾಲೆಗಳಲ್ಲಿ ಡೊನೇಷನ್ ಹಾವಳಿ ಹೆಚ್ಚಾಗಿದ್ದು, ಈ ಬಗ್ಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಅರಿವಿಗೆ ತರುವ ಕೆಲಸವಾಗಿದೆ. ಇಂದು ದಲಿತ ಸಮಾಜ ಸೇನೆ ರಾಜ್ಯಾಧ್ಯಕ್ಷ ಸೂಲಿಕುಂಟೆ ಆನಂದ್ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗೆ ಭೇಟಿ ನೀಡಿ ತಾಲೂಕಿನ ಕೆಲ ಖಾಸಗಿ ಶಾಲೆಗಳಲ್ಲಿ ವಿಪರೀತ ಡೊನೇಷನ್ ಹೆಚ್ಚಾಗಿದ್ದು, ಜನಸಾಮಾನ್ಯರು ತಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿ ವಿದ್ಯಾಭ್ಯಾಸ ಕೊಡಿಸುವುದಕ್ಕೆ ಕಷ್ಟಕರವಾಗ್ತಾ ಇದೆ. ಕೂಡಲೇ ನೀವು ಎಲ್ಲಾ ಖಾಸಗಿ ಶಾಲೆಯವರನ್ನ ಸಭೆ ಕರೆದು ಈ ಬಗ್ಗೆ ಚರ್ಚಿಸಿ ಜನಸಾಮಾನ್ಯರಿಗೆ ಅನುಕೂಲವಾಗುವಂತೆ ಮಾಡಬೇಕು. ಇಲ್ಲವಾದರೆ ಬಂಗಾರಪೇಟೆ ತಾಲೂಕಿನಾದ್ಯಂತ ಬೃಹತ್ ಪ್ರತಿಭಟನೆ ಕೈಗೊಳ್ಳಲಾಗುವುದು ಅಂತ ಎಚ್ಚರಿಕೆ ನೀಡಿದರು. ವರದಿ ಸೈಫುಲ್ಲಾ, ಎಬಿ ನ್ಯೂಸ್, ಬಂಗಾರಪೇಟೆ.
ಅಲ್ಲ, ಕೆಲವು ಶಾಲೆಗಳಲ್ಲಿ ಹಗಲು ದರೋಡೆ ಮಾಡ್ತಾ ಇದ್ದಾರೆ. ಪೋಷಕರ ಬಡ ಪೋಷಕರ ರಕ್ತ ಹೀರ್ತಾ ಇದ್ದಾರೆ. ಇದ್ರ ಸಲುವಾಗಿ ಮಾನ್ಯ ಬಿ ಒ ಮೇಡಮ್ನವರು ಈ ಕೂಡಲೇ ಖಾಸಗಿ ಶಾಲೆಗಳನ್ನ ಸಭೆ ಕರೆದು ಎಚ್ಚರಿಕೆ ಕೊಡಬೇಕು ಹಾಗೂ ಎಲ್ಲ ಖಾಸಗಿ ಶಾಲೆಗಳ ಆವರಣದಲ್ಲಿ ನೋಟಿಸ್ ಹಾಕಬೇಕು, ಎಷ್ಟೆಷ್ಟು ಡೊನೇಷನ್ ಪಡಿತಾ ಇದ್ದೀವಿ ಅಂತ ಹೇಳ್ಬಿಟ್ಟು. ಡೊನೇಷನ್ ಪಡೆಯೋದು ಕಾನೂನಿನ ಅಪರಾಧ. ಕೆಲವು ಶಾಲೆಗಳು ಬಡ ಪೋಷಕರ ರಕ್ಷ ರಕ್ತ ಹೀರ್ತಾ ಇದ್ದಾರೆ ಇವತ್ತಿನ ದಿನ. ಅದನ್ನು ತಡೆಗಟ್ಟಲಿಲ್ಲ ಅಂದರೆ ಮುಂದಿನ ವಾರ ಬೃಹತ್ ಪ್ರತಿಭಟನೆ ಪ್ರತಿಭಟನೆ ಮುಖಾಂತರ ನಿಮ್ಮ ಕಚೇರಿ ಮುಂದೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ವಿರುದ್ಧ ನಾವು ಬೃಹತ್ ಪ್ರತಿಭಟನೆ ರ್ಯಾಲಿಯನ್ನ ಹಮ್ಮಿಕೊಂತಾ ಇದ್ದೀವಿ. ನೋಡಿ, ಮೊನ್ನೆ ಎಲ್ಲ ರಿಸಲ್ಟ್ ಕಡಿಮೆ ಬಂದಿದೆ. ಕಾರಣ ಏನು ಗೊತ್ತಾ? ಇವಾಗ ಇದು ಗೌರ್ಮೆಂಟ್ ಶಾಲೆಗಳು ತುಂಬ ಚೆನ್ನಾಗಿದೆ ಸರ್, ಮೇಷ್ಟ್ರುಗಳು ತುಂಬ ಚೆನ್ನಾಗಿದ್ದಾರೆ, ಇಲ್ಲಿ ಗಮನ ಹರಿಸ್ತಾ ಇಲ್ಲ. ಈ ಮಕ್ಕಳ ಪೋಷಕರು ಏನು ಮಾಡ್ತಾ ಇದ್ದಾರೆ, ಮಕ್ಕಳ ಮೇಲಿನ ವ್ಯಾಮೋಹಕ್ಕೆ ತಗೊಂಡೋಗಿ ಖಾಸಗಿ ಶಾಲೆಗಳಲ್ಲಿ ಸೇರಿಸ್ತಾ ಇದ್ದಾರೆ ವಿನ. ಇವತ್ತು ನೋಡಿ, ಇಲ್ಲಿ ಯಾವುದೋ ನಮ್ಮ ಸರ್ಕಾರಿ ಶಾಲೆ ತಾಲೂಕಿಗೆ ಫಸ್ಟು, ಇದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಬಿಟ್ಟು ಖಾಸಗಿ ಶಾಲೆಗಳಲ್ಲಿ ಓದಿಸ್ತಾರೆ, ಅಷ್ಟು ಮಾರ್ಕ್ಸ್ ಬರೋದಿಲ್ಲ. ಅದಕ್ಕೆ ಖಾಸಗಿ ಶಾಲೆಗಳನ್ನ ಡೊನೇಷನ್ ಅವಳಿ ಈ ಕೂಡಲೇ ಕಡಿವಾಣ ಹಾಕದೆ ಹೋದರೆ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂತೀವಿ ಮುಂದಿನ ವಾರದಲ್ಲಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.